ಎಂತಹ ಕೆಲಸ ಮಾಡಿಕೊಂಡ್ರು. ಇಡೀ ನಾಡು ಗೌರವದಿಂದ ನಮಸ್ಕಾರ ಮಾಡ್ತಿತ್ತು. ಯದುವಂಶದ ಕುಡಿ ಕಾಲಿಟ್ರೆ ಸಾಕು ಅಂತ ಕಾಯ್ತಿತ್ತು. ಪ್ರೋಗ್ರಾಮ್ಗೆ ಕರೆಯೋಕೆ ತಿಂಗಳುಗಟ್ಟೆ ಕಾಯ್ತಾ ಇದ್ರು. ಬಂದರೆ ಸಾಕು ಎಲ್ಲರೂ ಎದ್ದು ನಿಂತು ಗೌರವ ಕೊಡ್ತಿದ್ರು, ಚಪ್ಪಾಳೆ ತಟ್ತಿದ್ರು, ಮಾತಿಗಾಗಿ ಕಾಯ್ತಿದ್ರು. ಛೇ, ಯಾಕೆ ಹಿಂಗೆ ಮಾಡ್ಕೊಂಡ್ರು? ಬಹು ಪೇಚಾಡಿದ್ರು ನಮ್ಮ ಮೈಸೂರು ಅರಸರ ಅಭಿಮಾನಿಗಳು. ಎಂದಿನಂತೆ ಕಾಫಿ ಸತ್ಸಂಗದಲ್ಲಿ ಹೌದು ಹೌದು ಅನ್ನುವ ಉದ್ಗಾರ. ಬರಬಾರ್ದಾಗಿತ್ತು, ಆರಾಮಾಗಿರ್ಬೋದಾಗಿತ್ತು. ಫಂಕ್ಷನ್ ಅಟೆಂಡ್ ಮಾಡಿಕೊಂಡು ಜನರಿಗೆ ವಿಶಸ್ ಹೇಳ್ಕೊಂಡು ರಾಜನಂಗಿರೋದು ಬಿಟ್ಟು ಆಲ್ ರಾಜಕೀಯಕ್ಕೆ ಬರಬಾರ್ದಿತ್ತು. ಸಂತಾಪದ ಮಾತು ಆ ಹಿರಿಯರದು. ಅಷ್ಟರಲ್ಲಿ ಯುವ ಬ್ರಿಗೇಡ್ ಒಬ್ಬ ಎದ್ದ. ಯಾಕ್ರಿ ಬರಬಾರ್ದು? ಅವರು ಅರಮನೆಗೂ ರಾಜ, ಮೈಸೂರಿಗೂ ರಾಜ ಅಂತ ತೋರಿಸ್ಬಾರ್ದಾ? ಒಳ್ಳೆ ವಿಚಾರಗಳು ಒಬ್ಬ ಯುವಕ ಬಂದರೆ ತಪ್ಪೇನು? ಒಂದಷ್ಟು ಒಳ್ಳೇದಾಗ್ಲಿ ಬಿಡಿ ಅಂತ ಹೇಳ್ದ. ಅಲ್ಲಪ್ಪ, ಮಹಾರಾಜರು ಈ ರಣಬಿಸಿಲಲ್ಲಿ ಅರಮನೆ ಬಿಟ್ಟು ರಸ್ತೆಗೆ ಬರೋದು, ಊರೂರು ಸುತ್ತೋದು, ಕೈ ಮುಗಿಯೋದು, ಟೀಕೆಗಳಿಗೆ ಉತ್ತರ ಕೊಡೋದು, ಕಳ್ಳರು ಮಳ್ಳರನ್ನೆಲ್ಲ ಮೇಂಟೈನ್ ಮಾಡೋದು, ನಂಜುಂಡೇಶ್ವರ ಅಂತ ಕೈ ಮುಗಿದ್ರು. ನಂಜುಂಡೇಶ್ವರ ಆದರೂ ಅಷ್ಟೇ, ಚಾಮುಂಡೇಶ್ವರಿ ಆದರೂ ಅಷ್ಟೇ, ಇದು ಪ್ರಜಾಪ್ರಭುತ್ವ ಅಂತ ಇನ್ನೊಬ್ಬರ ಮಾತು. ಆದರೂ ಕಷ್ಟ ಮಹಾರಾಜರಿಗೆ. ಏಕೆ ಕಷ್ಟ? ಇಡೀ ದೇಶದಲ್ಲಿ Modi ವೇವಿದೆ, ಮತ್ತೆ ನಮ್ಮ ಮೈಸೂರಲ್ಲಿ ಮಹಾರಾಜರು ಮಾಡಿರೋ ಒಳ್ಳೊಳ್ಳೆ ಕೆಲಸಗಳಿವೆ, ಮತ್ತೆ ಇವರು ಯುವಕರು, ವಿದ್ಯಾವಂತರು, ಮತ್ತೊಬ್ಬರ ಸಮಜಾಯಿಷಿ. ಒಳ್ಳೆ ಕೆಲಸದ ಮಾತಲ್ಲ ಇದು, ರಾಜಕೀಯ ರಣತಂತ್ರ ಕುತಂತ್ರಗಳ ರಂಗ, ರಾಜಕೀಯ ರಂಗ ವಿಶ್ಲೇಷಿಸಿದವರು ಇನ್ನೊಬ್ಬರು. ನಮ್ಮ CM Siddaramaiah ನವರಿಗೆ ಇದು ಮರ್ಯಾದೆ ಪ್ರಶ್ನೆ. ಅವರ ಕ್ಷೇತ್ರ ಇದು. ಅವರು CM ಆಗಿ ಕಂಟಿನ್ಯೂ ಆಗಬೇಕಾದ್ರೆ ಈ ಸೀಟ್ ಗೆಲ್ಲೇಬೇಕು. ಅದಕ್ಕೋಸ್ಕರನೇ ಅವರು ವಾರಗಟ್ಟಲೆ ಮೈಸೂರಲ್ಲಿ ಬಿಡಾರ ಹೂಡಿದ್ದು. ವಿಶ್ಲೇಷಕರ ಮಾತು ಮುಂದುವರಿಯಿತು. ಅಷ್ಟೇ ಅಲ್ಲ, ಒಬ್ಬೊಬ್ಬ ಲೀಡರ್ಗಳಿಗೆ ಗಾಳ ಹಾಕಿ ಕರ್ಕೋತಾವ್ರೆ, ಚಿಕ್ಕ ಪುಟ್ಟವ್ರನ್ನೂ ಬಿಟ್ಟಿಲ್ಲ. ಯಾವತ್ತೂ ಜಾತಿಯ ಬಗ್ಗೆ ಮಾತಾಡಿದವರಲ್ಲ ನಮ್ಮ CM. ಆದರೆ ಇವತ್ತು ಒಕ್ಕಲಿಗ ನಮ್ಮ ಲಕ್ಷ್ಮಣ್ ಅಂತ ಹೇಳೋರೆ, ಕಡುಬೈರಿ ಶ್ರೀನಿವಾಸ್ ಪ್ರಸಾದ್ನ ನೋಡಲ್ಲ ಅಂತ ಹೇಳಿದವರು ಮನೆಗೆ ಹೋಗಿ ನಮಸ್ಕಾರ ಮಾಡೋರೆ. CM serious ಆಗೋರೆ, ಅವರಿಗೆ ಮೈಸೂರೇ ಇಂಪಾರ್ಟೆಂಟ್. ಶಾಸಕರು ಅವರೇ, ಲೀಡರ್ಗಳು ಅವರೇ, ಕಾರ್ಯಕರ್ತರು ಇದ್ದಾರೆ. ಸ್ವತಃ ಮಗ ಯತೀಂದ್ರನ್ನೇ ಫೀಲ್ಡಲ್ಲಿ ಬಿಟ್ಟವರೇ, ಹಣನೂ ಖರ್ಚು ಮಾಡ್ತಾರೆ. ಹಾಗಾಗಿ ಪಾಪ ನಮ್ಮ ಮಹಾರಾಜರು ಮತ್ತೊಮ್ಮೆ ಅನುಕಂಪಿಸಿದರು. ಅಷ್ಟೊಂದು ಟೆನ್ಷನ್ ಮಾಡ್ಕೋಬೇಕಿಲ್ಲ, ಮಹಾರಾಜರು ಬುದ್ಧಿವಂತರೇ, ಅವ್ರ ಹತ್ರನೂ ದುಡ್ಡಿದೆ, ಮತ್ತು BJP ಇದು ಮರ್ಯಾದೆ ಪ್ರಶ್ನೆ. ಅರಮನೆಯಲ್ಲಿ ಇದ್ದವ್ರನ್ನ ಕರ್ಕೊಂಡು ಬಂದಿದ್ದೀವಿ, ಗೆಲ್ಲಿಸಲೇಬೇಕು ಅಂತ ಓಡಾಡ್ತಾವ್ರೆ. ಇನ್ನು GT ದೇವೇಗೌಡರು, ಕುಮಾರಸ್ವಾಮಿಗಳಿಗೂ ಇದು ಪ್ರೆಸ್ಟೀಜು. ಹಾಗಾಗಿ JDS ಸಹ ಫುಲ್ ಸಪೋರ್ಟ್ ಮಾಡ್ತಾ ಇದೆ. ಗ್ರೌಂಡ್ ರಿಯಾಲಿಟಿ ಹೇಳಿದ್ರು ಮತ್ತೊಬ್ಬರು. ಏನೇ ಆಗಲಿ ನಮ್ಮ ಮಹಾರಾಜರು ನಿಂತ್ಕೋಬಾರ್ದಾಗಿತ್ತು. ಪ್ರತಾಪ್ ಸಿಂಹನೋ ಇನ್ನೊಬ್ನೋ ಏನೋ ಮಾಡ್ಕೋತಿದ್ರು. ಪಾಪ ನಮ್ಮ ಮಹಾರಾಜರು ಮತ್ತೊಮ್ಮೆ ಅನುಕಂಪಿಸಿದ್ರು. ಮಹಾರಾಜರು ವಕ್ತಾರರು ಮೈಸೂರು ಜನ ಏನು ಮಾಡ್ತಾರೆ? ನೀವೇನು ಹೇಳ್ತೀರಾ ಫ್ರೆಂಡ್ಸ್? ಯೂಟ್ಯೂಬ್ನಲ್ಲಿ ಕಾಮೆಂಟಿಸಿ, ಶೇರ್ ಮಾಡಿರಿ. Pinaka ನಿಮ್ಮ ಧ್ವನಿಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ನಮಸ್ಕಾರ.